ಹಾಯ್ ಫ್ರೆಂಡ್ಸ್, ಇವತ್ತು ಸಿಹಿ ಆಗಿರೋದು ಮಾಡ್ತಾ ಇದ್ದೀವಿ. ಗಿಣ್ಣಾಲು ಬರುತ್ತೆ ಗೊತ್ತಾ, ಆ ಗಿಣ್ಣಾಲ್ದು ಸಿಸ್ ಬೆಲ್ಲ ಹಾಲು ಅರಳಿಸ್ಕೊಂಡು ಬೆಲ್ಲ ಹಾಕಬೇಕು. ಕಳ್ ಕಳ್ಳೆ ನೋಡಿ ಕರಗ್ತಾ ಇದೆ. ಕರ್ಗಿದ ಮೇಲೆ ಕಳ್ಳೆ ಪೌಡರು ಮಾಡ್ಕೊಂಡಾಯ್ತು. ಇನ್ನು ಸ್ವಲ್ಪ ಕಾಯಿ ತುರ್ಕೊಳ್ಳೋದು, ಮೇನ್ ಅವಲಕ್ಕಿ ಸ್ವಲ್ಪ. ಫ್ರೆಂಡ್ಸ್, ಇವತ್ತು ಯಾರೆಲ್ಲ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ. ಸುಮ್ಮನೆ ಮೇಕೆತ್ಬಿಡ್ತೀರಾ ನೋಡಿ. ಅವಲಕ್ಕಿ ಸ್ವಲ್ಪ ನಮ್ಗೆ ಎಷ್ಟು ಬೇಕು ಅಷ್ಟಕ್ಕೆ ಗಟ್ಟಿ. ಮೇನ್ ಕಳ್ಳೆ ಸ್ವಲ್ಪ ಅರ್ಧ ಬರ್ಧ ಪೌಡರ್ ಮಾಡ್ಕೊಳ್ಳಿ. ಹೇಗಿರುತ್ತೆ ಅಂದರೆ ಇದು ಗಿಣ್ಣು ಫೈನ್. ಹಸಿಂದ ಹಾಲಿಂದಲ್ಲಿ ಮಾಡ್ತೀವಲ್ಲ ಆ ಥರ ಗಿಣ್ಣಿದು, ಹಸಿನ ಹಾಲಿಂದೆ. ನನಗೆ ಯಾರೋ ಕೊಟ್ಟಿದ್ರು ಹಾಲು, ಅಲ್ಲಲ್ಲಿ ಮಾಡ್ತಾರೆ. ಓ, ಇವತ್ತು ಏನೇನೋ ಮಾಡಬೇಕು ಅನ್ಕಂಡೆ, ಏನು ಮಾಡೋಕ್ಕಾಗಲಿಲ್ಲ, ಕೆಲಸನೇ ಆಗಲಿಲ್ಲ. ಇದೇನೋ ಗಟ್ಟಿ ಬರ್ದವ್ರೆ, ಸ್ವಲ್ಪ ಇನ್ನಸಿ ಅವಲಕ್ಕಿ ಹಾಕೊಳ್ಳಿ, ಗಟ್ಟಿ ಬರುತ್ತೆ. ಮೇನ್ ಕಾಯಿ ತುರಿ. ಫ್ರೆಂಡ್ಸ್, ಸೀದ್ ಮಾಡ್ತಾಯಿದ್ದೀನಿ ನೋಡಿ. ಇವತ್ತು ನಿಮಗೆ ನಮ್ಮ ಹೂವು ಅಂಗಡಿದು ಐಟಮ್ ತರೋದು, ಹೂ ತರೋದೆಲ್ಲ ತೋರಿಸ್ಬೇಕಾಗಿತ್ತು. ಹೋಗ್ತಾ ಏನೋ ಆಯಿತು, ಬೇಜಾರಾಯಿತು, ಏನು ಮಾಡಿಲ್ಲ. ಅಂದರೆ ಬಂದು ಇವಾಗ ಗಿಣ್ಣು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ನೋಡಿ ಬರ್ತಾ ಇದೆ ಚೆನ್ನಾಗಿ. ನೋಡಿ ಒಂದು ಅದಕ್ಕೆ ಬರ್ತಾ ಇದೆ. ಬನ್ನಿ, ನಾವು ಹಾಕಿರೋ ಗಿಡ ತೋರಿಸ್ತೀನಿ. ಕೊತ್ತಂಬರಿ ಸೊಪ್ಪು ಗಿಡ ನೋಡಿ ಏನು ಚೆನ್ನಾಗಿದೆ. ಹಾಯ್ ಗಾಯ್ಸ್, ನಮ್ಮ ಮನೇಲಿ ಇಬ್ಬರು ಇರೋರು ತುಂಬ ತಿಂತಾ ಇದ್ದಾರೆ. ಯಾರು ಗೊತ್ತಾ? ನೋಡಿ ಬೋಬೋ ಹಾಂ ಬರಲ್ವಂತೆ. ಓಕೆ, ಫೈನಲ್ ಆಯಿತು. ಇದೇನೇ ತಿನ್ನಬೇಕು ಅಂದ್ರೂ ಸ್ವಲ್ಪ ಆರಿದ ಮೇಲೆ ತಿನ್ನಬೇಕು. ಆರಿದ ಮೇಲಂತೂ ತಿಂದರೆ ಸೂಪರಾಗಿರುತ್ತೆ. ನಾನು ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ, ನಂಗೆ ಹಿಂಗೆ ಇಷ್ಟ. ನಿಮ್ಗೆ ಹೇಗೆ ಬೇಕು ಹಂಗೆ ಮಾಡ್ಕೊಳ್ಳಿ. ಅದು ಇದಕ್ಕೆ ಏನೇನು ಹಾಕಬೇಕು ಅಂದರೆ ಅವಲಕ್ಕಿ, ಕಡಲೆ, ಬೆಲ್ಲ, ಮಾಮೂಲಿ ಹಾಲಲ್ಲೇ ಮಾಡ್ಕೋಬೋದು, ಏನಿಲ್ಲ, ಸೂಪರಾಗಿರುತ್ತೆ. ಬನ್ನಿ ಟೇಸ್ಟ್ ಮಾಡೋಣ. ನೋಡಿ ತಿನ್ನೋಣ, ಟೇಸ್ಟ್ ಮಾಡೋಣ. ನೀವು ಮಾಡ್ಕೊಳ್ಳಿ ಟೇಸ್ಟ್. ನೋಡಿ ಯಾವ ಥರ ಹೊಟ್ಟೆ ಉರಿಸ್ತಾವ್ರೆ ಗೊತ್ತಾ ಇಬ್ಬರು ನನಗೆ. ಚೆನ್ನಾಗಿದೆ. ಯಾರೆಲ್ಲ ನೋಡ್ತಿದ್ದೀರೋ ಯೂಟ್ಯೂಬ್ ಚಾನಲ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. Okay, bye.